ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಬನ್ನಿ, ಇವತ್ತು ನನ್ನ ವಿಡಿಯೋದಲ್ಲಿ ಒಂದು ಒಳ್ಳೆಯ ಪ್ಲೇಸ್ ತೋರಿಸ್ತೀನಿ ನಿಮಗೆ. ಸೊ ನಾನು ಇವಾಗ ಹೋಗ್ತಾ ಇರೋ ರೋಡ್ ಬಂದುಬಿಟ್ಟು ನಿಮಗೆ ಒಂದು ಸೈಡು ಲೆಫ್ಟ್ ಸೈಡಲ್ಲಿ ನಿಮಗೆ ಕಬ್ಬನ್ ಪಾರ್ಕ್ ಇದೆ, ರೈಟ್ ಸೈಡಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಇದೆ. ಓಕೆ, ಎರಡು ಮಧ್ಯದಲ್ಲಿ ಒಂದು ರೋಡ್ ಇದೆ, ಅದರಲ್ಲಿ ಹೋಗ್ತಾ ಇದ್ದೀನಿ. ಸ್ಟ್ರೈಟ್ ಹೋಗ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ತುಂಬ ಕಡೆ ಡೈವರ್ಷನ್ ಆಗುತ್ತೆ ರೋಡು. ಸಿಟಿಗೆ ಶಿವಾಜಿನಗರ ಹೋಗುತ್ತೆ, ಮತ್ತು ಗಾಂಧಿನಗರ ಹೋಗುತ್ತೆ, KR circle ಹೋಗುತ್ತೆ. ಸೊ ಈ ಸರ್ಕಲ್ ಬಂದ್ಬಿಟ್ಟು ನಿಮಗೆ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಅದು. ಈ ಸಿಗ್ನಲ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟ್ರೈಟ್ ಹಂಗೆ ಒಂದೇ ರೋಡ್ ಹೋದರೆ ರಾಜ್ಮಹಲ್, ರಾಜ್ಭವನ ಬರುತ್ತೆ. ಫಸ್ಟ್ ಒಂದು ಸಿಗ್ನಲ್ ಬರುತ್ತೆ. ಆ ಸಿಗ್ನಲಲ್ಲಿ ಲೆಫ್ಟ್ ತೊಗೊಂಡ್ರೆ ವಿಧಾನಸೌಧ, KR circle, corporation circle, market, ಆ ಕಡೆ ಎಲ್ಲ ಹೊಸೂರು ರೋಡ್ ಕಡೆ ಹೋಗುತ್ತೆ. ಸಿಗ್ನಲಿಂದ ರೈಟ್ ತೊಗೊಂಡ್ರೆ ಶಿವಾಜಿನಗರ. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ. ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರು ಮನಸೇರು ಮದುವೆನೆ ಸುಖವೆಂದರು. ಮಾಂಗಲ್ಯದಿಂದ ನಂಟಾದರು ಮನಸೇರೋ ಮದುವೆನೆ ಸುಖವೆಂದರು.
ಚಾಲುಕ್ಯ
ನಮ್ಮೂರ ಶಿವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ. ನಮಸ್ತೆ, ಇದು ಬಂದು ಚಾಲುಕ್ಯ ಸರ್ಕಲ್ಲು. ಚಾಲುಕ್ಯ ಸರ್ಕಲ್ ಕ್ರಾಸ್ ಮಾಡ್ಕೊಂಡು ನಾವು ರೈಟ್ ಹೋಗ್ತಾ ಇದ್ದೀವಿ. ರೈಟ್ ಹೋದರೆ ನಮಗೆ ಇವಾಗ ಸಿಗ್ನಲಲ್ಲಿ ಇದ್ದೀನಲ್ವ ನಾನು. ಓಕೆ, ಸಿಗ್ನಲ್ಲು ಲೆಫ್ಟ್ ತೊಗೊಂಡು ನಾವು ಸ್ಟ್ರೈಟ್ ಹೋದರೆ Hebbal state road, international airport road ಆಗಿ ಹೋಗುತ್ತೆ. ಸಿಗ್ನಲಲ್ಲಿ ಇದ್ದೀವಿ, ಜಾಮ್ ಇದೆ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆಯೇ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ.
Bengaluru girls club.
ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನ ಚಿಂತೆಯಲ್ಲಿ. ನೋವಿನ ಮನೆಗೆ. ಬನ್ನಿ ಬನ್ನಿ ಬನ್ನಿ. ಪ್ಯಾಲೇಸ್ ಗ್ರೌಂಡ್ ಇದೆ ಪಕ್ಕದಲ್ಲಿ, ಚೆನ್ನಾಗಿದೆ ಪ್ಯಾಲೇಸ್ ಗ್ರೌಂಡು. ಬಂದಿರ್ತೀರಾ, ನೋಡಿರ್ತೀರಾ ಅನ್ಕೊಂತೀನಿ. ಸ್ಟ್ರೈಟ್ ಒಂದೇ ರೋಡು. ಈ ಕಡೆ ಬಂದ್ಬಿಟ್ಟು ನಿಮಗೆ ಬೆಂಗಳೂರು ಗಾಲ್ಫ್ ಕ್ಲಬ್ ಸಿಗುತ್ತೆ ಲೆಫ್ಟ್ ಸೈಡಲ್ಲಿ. ಅದೇ ಲೆಫ್ಟ್ ಸೈಡಲ್ಲಿ ಕಾಣುತ್ತಲ್ವಾ ನೋಡಿ, ಹೈಟ್ ಬಿಲ್ಡಿಂಗ್ ಹೆಂಗಿದೆ, ಸಖತ್ ದೊಡ್ಡದು ಬಿಲ್ಡಿಂಗ್.
Bengaluru golf club.
ಹಾಂ, ಇಲ್ಲಿ ಒಂದು ಸಿಗ್ನಲ್ ಇದೆ ಲೆಫ್ಟ್ ಸೈಡಲ್ಲಿ. ಈಗ ನೋಡಿ ಕಾಣ್ತಾ ಇದೆಯಲ್ಲ, ಅದು ಬೆಂಗಳೂರು ಗಾಲ್ಫ್ ಕ್ಲಬ್. ಮತ್ತೆ ನಿಮಗೆ ರೈಟ್ ಸೈಡಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ ಇವಾಗ, ಅಲ್ಲಿ ನಮ್ಮ ಕನ್ನಡ ಚಲನಚಿತ್ರ KGF hero ರಾಕಿ ಬಾಯ್ ಇಲ್ಲೇ ಇರೋದು.
ನೋಡಿ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಈ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಕನ್ನಡದ ಹೀರೋ
ಅವ್ರ ಮನೆ ಮಾಡಿ ಮೇಲೆ full ಟಾಪಲ್ಲಿದೆ.
rocking by KGF
ಅದೇ ಬಿಲ್ಡಿಂಗು ಕಾಣ್ತಾ ಇದೆಯಲ್ಲ,
rocking by Yash brother ಇಲ್ಲೇ ಇರೋದು ಮನೆ. ಮೇಲ್ಗಡೆ ಟಾಪ್ ಅಲ್ಲಿ ಅವ್ರ ಮನೆ ಇರೋದು ಆ ಸೈಡು.
ಅದೇ ಬಿಲ್ಡಿಂಗ್.
ಗಾಲ್ಫ್ ಕ್ಲಬ್ ಇದೆಯಲ್ಲ, ಅದರ ಅಪೋಸಿಟ್ ಅಲ್ಲೇ ಬರುತ್ತೆ.
ಬನ್ನಿ ಮುಂದೆ ಹೋಗೋಣ. ಸಿಗ್ನಲ್ ಬಿಟ್ಟು ಅನ್ಕೊಂತೀನಿ. ಸ್ಟ್ರೇಟ್ ಹೋದರೆ ನಾವು ಮುಂದೆ ಒಂದು ಸಿಗ್ನಲ್ ಬರುತ್ತೆ, ಸರ್ಕಲ್ ಇದೆ ದೊಡ್ಡದು. ಲೆಫ್ಟ್ ತೊಗೊಂಡ್ರೆ ನಾವು ಅದು ಇದಕ್ಕೆ ಹೋಗ್ತೀವಿ. ಎಲ್ಲಿ ಗೊತ್ತಾ? Krishna guest house, CM ಅವರು ಸಿದ್ದರಾಮಯ್ಯ ಇವಾಗಿದ್ದಾರಲ್ಲ ಅವರ ಗೆಸ್ಟ್ house.
ITC Windsor Manor hotel gate ಇದು.
ಇದು ಬಂದ್ಬಿಟ್ಟು Windsor manor circle ಅಂತಾರೆ.
ITC Windsor,
ಮತ್ತು ಒಂದು ಬ್ರಿಡ್ಜ್ ಇದೆ ಮೇಲೆ, ವಿಂಡ್ಸರ್ ಮ್ಯಾನರ್ ಬ್ರಿಡ್ಜು. ಸೊ ಅಲ್ಲಿ ರೈಟ್ ಸೈಡಲ್ಲಿ ಅದು ಹೋಟೆಲ್ ಇರೋದು.
ITC hotel Windsor Manor hotel circle ಇದು.
ನಮ್ಮ ದೇಶದ ಲಾಂಛನ ಲಯನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ, ಸೂಪರಾಗಿ ಮಾಡಿಸಿದ್ದಾರೆ. ಇವಾಗ ಸ್ಟ್ರೈಟ್ ಡೌನ್ ಹೋಗ್ತಾ ಇದೀವಿ. ಇವಾಗ ಸ್ಟ್ರೈಟ್ ಹೋದರೆ ಮೇಲೆ ನಿಮಗೆ ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಅದು ವಿನ್ಸರ್ ಮ್ಯಾನರ್ ಹೋಗೋದು.
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಹೋಗುತ್ತೆ ಸ್ಟ್ರೈಟ್ ಒಂದೇ ರೋಡು.
ಸ್ಟ್ರೈಟ್ ಹೋದರೆ ನಾವು ಏರ್ಪೋರ್ಟಿಗೆ ಹೋಗ್ತೀವಿ. ನಡ್ರಿ ಹೋಗೋಣ, ಬನ್ನಿ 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 ಬನ್ನಿ, follow me.
ಇದು Windsor manner bridge, ಅದು ಸರ್ಕಲ್ಲು.
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನ ಮಾಡ್ಯಾವ ಪ್ರೀತಿ, ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನಿನ್ನ ಮರೆತು ನಾ ಹೆಂಗ ಇರಲಿ, ಈ ಜೀವನ ಹೆಂಗ ಇರತೈತಿ.
ಇದು ಬಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕೇಂದ್ರ ಕಚೇರಿ
ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗೆ ಮನೆ ಮಾಡೈತಿ, ಮನಸ್ಸಿನೊಳಗೆ ಮನೆ ಮಾಡೈತಿ.
ಕಾಣ್ತಾ ಇದೆಯಲ್ಲ ನಿಮ್ಗೆ ಇವಾಗ.
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಬನ್ನಿ ಬನ್ನಿ, ಸ್ಟ್ರೈಟ್ ಹೋಗೋಣ ಹಂಗೆ. ಮುಂದೆ ಎಲ್ಲಿಗೆ ಹೋಗುತ್ತೆ ನೋಡೋಣ. ಪ್ಲೇಸು ಹೇಳ್ತೀನಿ ನಿಮಗೆ. ಪ್ಯಾಲೇಸ್ ಗ್ರೌಂಡ್ ಇದೆಲ್ಲ ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ, ಪ್ಯಾಲೇಸ್ ಗ್ರೌಂಡು.
ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆ ಇದು. ಈ ಏನ್ ಕಾಣ್ತಾ ಇದೆಯಲ್ಲ ರಾಷ್ಟ್ರೀಯ ಕ್ಷಯ ಕ್ಷೇತ್ರ ಸಂಸ್ಥೆ. ಇಲ್ಲಿ ಮುಂದೆ ಹೋದ್ರೆ ಹಾಗೆ ಒಂದು ಕಾವೇರಿ ಥಿಯೇಟರ್ ಇದೆ.
ಸ್ಟ್ರೈಟು
ಕಾವೇರಿ ಥಿಯೇಟರ್ ಇತ್ತು ಮುಂಚೆ, ಇವಾಗ ಹೊಡೆದಾಕಿದ್ದಾರೆ. ಇದೇ ಕಾವೇರಿ ಥಿಯೇಟರ್ ಇತ್ತು ಮುಂಚೆ, ಹೊಡೆದಾಕಿದ್ದಾರೆ.
ಇಲ್ಲಿ ಕಾವೇರಿ ಥಿಯೇಟರ್ ಇತ್ತು ನೋಡಿ, ಶೆಡ್ ಹಾಕಿದಾರಲ್ಲ, ಎಲ್ಲ ಹೊಡೆದಾಕಿದ್ದಾರೆ.
ಸೊ ಏನ್ ಆಗುತ್ತೋ ಗೊತ್ತಿಲ್ಲ ಇಲ್ಲಿ, ನೋಡೋಣ ಮುಂದಿನ ದಿನಗಳಲ್ಲಿ.
ಇದೇ ಕಾವೇರಿ ಥಿಯೇಟರ್ ಇತ್ತು ಮುಂಚೆ ಹಳೆಯದು. ಏನು ಮಾಡ್ತಾರೋ ಮುಂದೆ ಗೊತ್ತಿಲ್ಲ, ನೋಡೋಣ ಆದಮೇಲೆ ಅಲ್ವಾ. ಕಾವೇರಿ ಥಿಯೇಟರ್ ಟೂರ್ ಮಾಡಿ ಹೇಳೋಣ ನಿಮಗೆ. ಓಕೆ,
ಆ ರೋಡ್ ಬಂದು ಏರ್ಪೋರ್ಟ್ಗೆ ಹೋಗುತ್ತೆ, ಈ ರೋಡ್ ಬಂದು ಸದಾಶಿವನಗರ
ಹಾಂ, ಇವಾಗ ಸದಾಶಿವನಗರಕ್ಕೆ ಹೋಗ್ತೀವಿ ನಾವು ಸೀದಾ ಒಳಗಡೆ ಎಂಟ್ರೆನ್ಸು.
ಮತ್ತೆ ಮಲ್ಲೇಶ್ವರಮ್ಮು ಹಿಂಗೆಲ್ಲ ಹೋಗುತ್ತೆ.
ನೋವಿನ ಬಾಳಿಗೆ ದೈವವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ನಮಸ್ತೆ ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಇವ್ನು ಹಿಂಗೆ ಹಾಡಾಡ್ತಾನೆ ಅಂತ. ಏನು ಮಾಡೋಕ್ಕಾಗಲ್ಲ, ನನಗೆ ಬಂದಷ್ಟು ನಾನು ಆಡ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇದು ಬಂದ್ಬಿಟ್ಟು ಬಾಸಿಂ ಸರ್ಕಲ್ಲು ಸಿಗ್ನಲ್ ಹತ್ರ ಇದ್ದೀನಿ, ಸದಾಶಿವನಗರ ಬಾಸಿಂ ಸರ್ಕಲ್ಲು.